ನಮಸ್ಕಾರ, ನನ್ನ ಹೆಸರು ಕುಸುಮ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 2, ಆಮ್ಲ ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಇದರಲ್ಲಿ ಚಟುವಟಿಕೆ 2.6, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ಹೇಗೆ ವರ್ತಿಸುತ್ತದೆ ಎಂಬುದನ್ನು ತಿಳಿಯೋಣ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ದುಂಡು ದಳವಾದ ಫ್ಲಾಸ್ಕ್ ಮತ್ತು phenolphthalein, sodium filler, sodium hydroxide, phenolphthalein, hydrochloric ಆಮ್ಲ ಮತ್ತು ಆಸಿಡ್ ಫಿಲ್ಲರ್. ಮೊದಲು ನಾವು ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ಈ ಬೀಕರ್ಗೆ ಹಾಕೋಣ. 2 ml ನಷ್ಟು ಫ್ಲಾಸ್ಕ್ಗೆ ಈ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ಹಾಕೋಣ. ಈ ಬಣ್ಣವನ್ನು ಗಮನಿಸಿದಾಗ ಇದು ಬಣ್ಣರಹಿತವಾಗಿದೆ. ಇಲ್ಲಿ ಯಾವುದೇ ಬಣ್ಣ ಇಲ್ಲ ಮತ್ತೆ ಬಿಳಿ ಬಣ್ಣವಾಗಿದೆ. ಈಗ ಸ್ವಲ್ಪ ಮಟ್ಟಿಗೆ ನಾವು ಫಿನಾಫ್ಥಲಿನ್ ದ್ರಾವಣವನ್ನು ಹಾಕೋಣ. ಫಿನಾಫ್ಥಲಿನ್ ದ್ರಾವಣವನ್ನು ಹನಿ ಹನಿ ಹನಿಯಾಗಿ ಹಾಕೋಣ. ಫಿನಾಫ್ಥಲಿನ್ ದ್ರಾವಣವನ್ನು ಹಾಕಿದಾಗ ಇಲ್ಲಿ ಬಣ್ಣ ಗುಲಾಬಿ ಬಣ್ಣಕ್ಕೆ ಪರಿವರ್ತನೆಯಾಗಿದೆ. ಇಲ್ಲಿ ಈಗ ನಾವು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಹಾಕೋಣ. ಇದನ್ನು ಪ್ರಯೋಗದಲ್ಲಿ ಬಳಸಬೇಕಂದ್ರೆ ಜಾಗೃತೆಯಾಗಿ ಬಳಸಬೇಕು. ಇದರಿಂದ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸ್ವಲ್ಪ ಮಟ್ಟಿಗೆ ತೆಗೆದುಕೊಳ್ಳೋಣ. ಈ ಬೀಕರ್ಗೆ ಹಾಕೋಣ. ಗಮನಿಸಿ, ಈ ಬಣ್ಣ ಯಾವ ಬಣ್ಣಕ್ಕೆ ಪರಿವರ್ತನೆ ಆಗುತ್ತದೆ ಎಂಬುದನ್ನು. ಬಣ್ಣವನ್ನು ಗಮನಿಸಿ. ಆಗ ಗುಲಾಬಿ ಬಣ್ಣಕ್ಕೆ ಪರಿವರ್ತನೆಯಾಗಿತ್ತು. ಈಗ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಹಾಕಿದಾಗ ಇಲ್ಲಿ ಮತ್ತೆ ಬಣ್ಣರಹಿತ ಬಣ್ಣವಾಗಿ ಪರಿವರ್ತನೆಯಾಗಿದೆ. ಇಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವೆ ತಟಸ್ಥೀಕರಣ ನಡೆದಿದೆ. ಈ ಫಿನಾಫ್ಥಲಿನ್ ದ್ರಾವಣವು ತಟಸ್ಥೀಕರಣವಾಗಿದೆ. ಈಗ ಮತ್ತೆ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ಹಾಕೋಣ. ಮತ್ತೆ ಇದನ್ನು ಹಾಕಿದಾಗ ಮತ್ತೆ ಗುಲಾಬಿ ಬಣ್ಣಕ್ಕೆ ಪರಿವರ್ತನೆ ಆಗುತ್ತದೆ ಇಲ್ಲ ಎಂಬುದನ್ನು ಗಮನಿಸಿ.
ಯಾವುದೇ ಬಣ್ಣ ಕಂಡು ಬಂದಿಲ್ಲ. ಇಲ್ಲಿ ಫಿನಾಫ್ತಲಿನ್ ದ್ರಾವಣವು ತಟಸ್ಥೀಕರಣಗೊಂಡಿದೆ. ಎಂದರೆ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ ಲವಣ ಮತ್ತು ನೀರು ಉಂಟಾಗಿದೆ. ಇಲ್ಲಿ ನೋಡಬಹುದು, ಲವಣ ಮತ್ತು ಇಲ್ಲಿ ಇದರ ಬೀಕರ್ನ ಸುತ್ತಲೂ ನೀರು ತುಂಬಿದೆ. ಇಲ್ಲಿ ಲವಣ ಮತ್ತು ನೀರು ಉಂಟಾದರೆ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ ಅಲ್ಲಿ ತಟಸ್ಥೀಕರಣ ನಡೆಯುತ್ತದೆ. ಇಲ್ಲಿ ತಟಸ್ಥೀ.